ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕು ಕುರುಬರ ಸಂಘದ ಚುನಾವಣೆಯು ಫೆಬ್ರವರಿ ಹನ್ನೊಂದರಂದು ನಿಗದಿಯಾಗಿದ್ದು, ಒಟ್ಟು ಹದಿನೈದು ನಿರ್ದೇಶಕರ ಸ್ಥಾನಕ್ಕೆ ಇಪ್ಪತ್ನಾಲ್ಕು ನಾಮಪತ್ರಗಳು ಸಲ್ಲಿಕೆಯಾಗಿದ್ದು, ಇದರಲ್ಲಿ ಒಂಬತ್ತು ಒಂಬತ್ತು ನಾಮಪತ್ರಗಳನ್ನು ಹಿಂಪಡೆದಿದ್ದು, ಹದಿನೈದು ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿಗಳು ಘೋಷಣೆ ಮಾಡಿದರು. S P Ramu, M Hullurappa, T Nagaraj, Kempanna, R Manjunath, P Chowdappa, S B Muniraju, Rajendra, Ramanji, V Srinivasaiah, C Nagaraj, B ರಘುವೀರ್, M R Rajanna, M Dasharath, Narayanaswamy ಈ ಹದಿನೈದು ಜನ ಸದಸ್ಯರುಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಗಳು ಪಟ್ಟಿಯನ್ನು ಪ್ರಕಟ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ನಿರ್ದೇಶಕರುಗಳು, ಕುರುಬ ಸಮುದಾಯದ ಮುಖಂಡರುಗಳು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಸರ್ಕಾರದಿಂದ ಐವತ್ತು ಲಕ್ಷ ರೂಪಾಯಿಗಳನ್ನು ಮತ್ತು ಹೊಸಕೋಟೆಯ ಶಾಸಕರು ಹಾಗೂ ವಸತಿ ಸಚಿವರಾದ ಎಂ ಟಿ ಬಿ ನಾಗರಾಜ್ರವರು ಅರವತ್ತು ಲಕ್ಷ ರೂಪಾಯಿಗಳನ್ನು ಕನಕ ಭವನ ನಿರ್ಮಾಣಕ್ಕೆ ಕೊಡುಗೆಯಾಗಿ ನೀಡಿದ್ದು, ಈ ಒಂದು ಕುರುಬರ ಸಂಘವು ಇಷ್ಟರ ಎತ್ತರಕ್ಕೆ ಬೆಳೆಯಲು ಸಹಕರಿಸಿದ ಎಲ್ಲ ಸಮುದಾಯದ ಮುಖಂಡರುಗಳಿಗೂ ಸದಸ್ಯರುಗಳಿಗೂ ಪದಾಧಿಕಾರಿಗಳು ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಹಾಗೂ ಟಿ ಶ್ರೀಕಾಂತ್ ಇಷ್ಟು ಜನ ನಾಮಪತ್ರಗಳನ್ನು ಸ್ವಇಚ್ಛೆಯಿಂದ ನಾಮಪತ್ರ ಹಿಂಪಡೆದಿರ್ತಾರೆ. ಉಳಿದಿರ್ತಕ್ಕಂಥವರು ಮುಂದಿನ ಒಂದು ವರ್ಷದ ಅವಧಿಯ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥವರು S P Ramu, M Hullurappa, T Nagaraja, Kempanna, R Manjunath, P Chowdappa, S B Muniraju, Rajendra, Ramanji, B Srinivasaiah, C Nagaraj, ರಘುವೀರ್ B, M R Rajanna, N Dasharath ಹಾಗೂ ನಾರಾಯಣ ಸ್ವಾಮಿ. ಇಷ್ಟು ಜನ ಮುಂದಿನ ಒಂದು ವರ್ಷದ ಅವಧಿಯ ಕಾರ್ಯಕಾರಿ ಸಮಿತಿ ಸಮಿತಿ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಅಂತ ಈ ಮೂಲಕ ಘೋಷಣೆ ಮಾಡ್ತಾರೆ.
ಹೊಸಕೋಟೆ ತಾಲೂಕು ಕುರುಬರ ಸಂಘಕ್ಕೆ ಮೊಟ್ಟಮೊದಲ ಬಾರಿಗೆ ಚುನಾವಣೆ ಘೋಷಣೆಯಾಗಿದ್ದು, ಒಟ್ಟು ಹದಿನೈದು ನಿರ್ದೇಶಕರ ಸ್ಥಾನಕ್ಕೆ ಇಪ್ಪತ್ನಾಲ್ಕು ನಾಮಪತ್ರಗಳು ಸಲ್ಲಿಕೆಯಾಗಿದ್ದು, ಅದರಲ್ಲಿ ಒಂಬತ್ತು ಜನ ನಾಮಪತ್ರಗಳನ್ನು ಹಿಂಪಡೆದು ಹದಿನೈದು ಜನ ನಿರ್ದೇಶಕರುಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಏಳು ದಿನಗಳ ನಂತರ ಅಧ್ಯಕ್ಷ ಸ್ಥಾನ ಆಯ್ಕೆಯಾಗಿದೆ. ಹೊಸಕೋಟೆ ಶಾಸಕರು ಮತ್ತು ವಸತಿ ಸಚಿವರಾದ ಎಂ ಟಿ ಬಿ ನಾಗರಾಜ್ ಅವರು ಯಾರು ಅಧ್ಯಕ್ಷ ಎಂದು ಸೂಚಿಸ್ತಾರೋ ಅವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತೀವಿ ಅಂತಕ್ಕಂಥ ಒಂದು ಮಾತುಗಳನ್ನು ನಿರ್ದೇಶಕರು ತಿಳಿಸಿದ್ದಾರೆ. ಕುರುಬ ಸಮಾಜದ ಏಳಿಗೆಗೆ ಒಂದು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮುಖಾಂತರ ಮಾಡೋದ್ರ ಮುಖಾಂತರವಾಗಿ ಹಾಗೂ ಒಂದು ಸಮಗ್ರ ಅಭಿವೃದ್ಧಿಗಾಗಿ ಶ್ರಮಿಸುವುದಾಗಿ ಆಯ್ಕೆಯಾಗಿರುವ ನಿರ್ದೇಶಕರು ತಿಳಿಸಿದ್ದಾರೆ.
ಇವತ್ತು ಹೊಸಕೋಟೆ ತಾಲೂಕಿನಲ್ಲಿ ನಮ್ಮ ಎಂ ಟಿ ಬಿ ನಾಗರಾಜಣ್ಣವರ ನೇತೃತ್ವದಲ್ಲಿ ಇವತ್ತು ಚುನಾವಣೆಗೆ ಎಲ್ಲ ಇಪ್ಪತ್ತು ಕುರುಬರ ಸಂಘದ ಇಪ್ಪತ್ನಾಲ್ಕು ಕ್ಯಾಂಡಿಡೇಟ್ಗಳು ನಾಮಪತ್ರವನ್ನು ಸಲ್ಲಿಸಿದ್ರು. ಇವತ್ತು ನಮ್ಮ ಎಂ ಟಿ ಬಿ ನಾಗರಾಜಣ್ಣವರು ವಸತಿ ಸಚಿವರು ಆಶೀರ್ವಾದದಿಂದ ಇವತ್ತು ಅವಿರೋಧವಾಗಿ ಹದಿನೈದು ಜನ ಆಯ್ಕೆಯಾಗಿದ್ದೇವೆ. ಇವತ್ತು ನಮ್ಮ ಸಚಿವರು ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಹೊಸಕೋಟೆ ತಾಲೂಕಿನಲ್ಲಿ ಎಲ್ಲ ನಮ್ಮ ಸಮಾಜದ ಬಂಧುಗಳು ಒಂದು ಒಗ್ಗಟ್ಟಿಂದ ಒಂದು ನಮ್ಮ ಸಚಿವರ ಆಶೀರ್ವಾದದಿಂದ ಇವತ್ತು ಚುನಾವಣೆ ಇಲ್ಲದೇ ಅವಿರೋಧವಾಗಿ ಆಯ್ಕೆಯಾಗಿದ್ದೇವೆ. ನಮ್ಮ ಹೊಸಕೋಟೆ ತಾಲೂಕು ನಮ್ಮ ಕುರುಬರ ಸಂಘದ ನಮ್ಮ ಸಮಾಜದ ಬಂಧುಗಳೆಲ್ಲರೂ ಒಂದು ಒಗ್ಗಟ್ಟಿನಿಂದ ಏನು ಭಿನ್ನಾಭಿಪ್ರಾಯಗಳಿಲ್ಲದೆ ಒಂಬತ್ತು ಜನ ವಾಪಸ್ಸು ಪಡೆದು ಹದಿನೈದು ಜನವನ್ನು ಸೆಲೆಕ್ಷನ್ ಮಾಡಿದ್ದಾರೆ. ಈಗಿನ ಏಳು ದಿನಗಳಲ್ಲಿ ಅಧ್ಯಕ್ಷ ಸ್ಥಾನ ಆಗುತ್ತೆ, ಘೋಷಣೆ ಆಗುತ್ತೆ. ಅದು ನಮ್ಮ ಸಚಿವರು ಯಾರಿಗೆ ಹೇಳ್ತಾರ ಅವರಿಗೆ ಅಧ್ಯಕ್ಷ ಸ್ಥಾನ ಸಿಗುತ್ತೆ.
ಹೊಸಕೋಟೆ ತಾಲೂಕು ಕುರುಬ ಸಂಘದ ಚುನಾವಣೆ ಘೋಷಣೆಯಾಗಿದ್ದು ಹನ್ನೊಂದನೇ ತಾರೀಕು ದಿವಸ ಘೋಷಣೆ ಆಗಿರೋದ್ರಿಂದ ಈ ಚುನಾವಣೆಗೆ ಅಭ್ಯರ್ಥಿಗಳು ಹದಿನೈದು ಜನ ಬೇಕು ಕಂಟಿನ್ಯೂ ಬೇಕಾಗಿದ್ದು ಇಪ್ಪತ್ತು ಜನ ಅಭ್ಯರ್ಥಿ ಇಪ್ಪತ್ನಾಲ್ಕು ಜನ ಅಭ್ಯರ್ಥಿಗಳು ಹಾಕಿದ್ರು. ಇಪ್ಪತ್ನಾಲ್ಕು ಜನದಲ್ಲಿ ಒಂಬತ್ತು ಜನ ವಾಪಸ್ ಪಡೆದು ಹದಿನೈದು ಜನ ಸದಸ್ಯರು ಡಿಕ್ಲೇರ್ ಮಾಡಿದ್ದಾರೆ.
ಎಲ್ರಿಗೂ ಒಂದು ಅನುಕೂಲಕರವಾಗಿದೆ. ಈ ಒಂದು ಸಮಾಜದ ಒಗ್ಗಟ್ಟು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿತ್ತು. ಆದರೆ ಇವತ್ತು ಈ ಒಗ್ಗಟ್ಟಿನಿಂದ ನಾವೆಲ್ಲ ಒಂದೇ ಸಮನಾಗಿ ಒಗ್ಗಟ್ಟಾಗಿ ಇನಾಮಿನೇಷನ್ ಆಗಿ ಹದಿನೈದು ಜನ ಡೈರೆಕ್ಟರ್ಗೆ ಆರಿಸ್ಕೊಂಡು ಈ ಒಂದು ಸಮಸ್ಯೆದ ಉದ್ಭವಿಸ್ತಾ ಇದ್ದೀರಿ. ಮುಂದೆ ಇದೇ ರೀತಿ ತಾಲೂಕಿನ ಎಲ್ಲ ಕುರುಬರನ್ನು ಅನುಸರಿಸ್ಕೊಂಡು ಇವೆಲ್ಲ ಒಗ್ಗಟ್ಟಾಗಿ ಬೆಳೆದ್ರೆ ನಮಗೆ ಕುರುಬರೆಲ್ಲ ಮುಂದುವರಿಯೋದ್ರಲ್ಲಿ ಇದೇ ಇಲ್ಲ, ಅಪನಂಬಿಕೆನೇ ಇಲ್ಲ. ಅದೇ ದಯವಿಟ್ಟು ಎಲ್ಲ ಹೇಳ್ತೀನಿ, ಒಂದಾಗಿ ಬಾಳಿ, ಒಂದಾಗಿರಿ, ಒಂದಾಗಿ ಕಾರ್ಯ ಮಾಡ್ರಿ. ಜೈ ಹಿಂದ್. ಜೈ ಹಿಂದ್.
ಒಂದು ಮುಖ್ಯವಾದಂಥ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಿದ್ದೀವಿ. ಈ ಒಂದು ಸಂತೋಷದ ಸುದ್ದಿಯಲ್ಲಿ ಈಗ ಎಲೆಕ್ಷನ್ಗೆ ಕ್ಯಾಂಡಿಡೇಟ್ಸ್ ಬಂತು, ಇದೇ ತರಿ ಫಸ್ಟ್ ಟೈಮು. ಈಗ ಎಲ್ಲ ಜನ ಇಪ್ಪತ್ನಾಲ್ಕು ಜನ ಕ್ಯಾಂಡಿಡೇಟ್ಸ್ ಕೂಡ ಆ ಒಂದು ಆಕಾಂಕ್ಷಿಗಳಾಗಿದ್ದರು. ಅದೇ ಥರನೇ ಈ ದಿನ ನಾವು ಎಲ್ಲ ಒಂದಾಗಿ ಎಲ್ಲ ಒಂಬತ್ತು ಸಂತೋಷದಿಂದ ಒಂಬತ್ತು ಜನ ವಾಪಸ್ ತಗೊಳ್ಳೋದ್ರಿಂದ ಒಂಬ ಹದಿನೈದು ಜನ ಇನಾನಿಮಸ್ ಆಗಿ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ. ಅದರಿಂದ ಯಾವುದೇ ತೊಂದರೆಗಳಿಲ್ಲದೆ ನಮ್ಮ ಸಮುದಾಯ ಭವನ ಕರೆಕ್ಟಾಗಿ ನಡ್ಕೊಂಡು ಹೋಗ್ಲಿ ಅನ್ನೋ.
ಕುರುಬರ ಸಂಘ ಹೊಸಕೋಟೆ ಈ ಒಂದು ಸಂಘನ ನಾವು ಭಾಳ ಎಂಬತ್ತೈದು ಸಾವಿರದ ಒಂಬೈನೂರ ಎಂಬತ್ತೈದರಿಂದಲೂ ಕೂಡ ಸ್ಥಾಪನೆ ಮಾಡಿ ಈ ಜಾಗನ ಭಾಳ ಅಚ್ಚುಕಟ್ಟಾಗಿ ಅಭಿವೃದ್ಧಿಪಡಿಸಿ ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಕಾರ್ಯಕಾರಿ ಸಮಿತಿಯವರು ಎಲ್ಲ ಸೇರಿ ಒಗ್ಗಟ್ಟಾಗಿ ಪ್ರದರ್ಶನ ಮಾಡಿ ಇವತ್ತು ಈ ಒಂದು ಬೃಹತ್ ಮಟ್ಟಕ್ಕೆ ಬೆಳೆದಿದೆ ಅಂತಂದ್ರೆ ನಮ್ಮ ಎಲ್ಲ ಹೊಸಕೋಟೆ ತಾಲೂಕು ಕುರುಬರ ಸಂಘದ ಪದಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ಸಂಘದ ಕುರುಬರು, ಎಲ್ಲ ನಮ್ಮ ತಾಲೂಕು ಕುರುಬ ಜನಾಂಗದ ಎಲ್ಲ ಮುಖಂಡರುಗಳಿಗೂ ನಾವು ಒಂದು ಧನ್ಯವಾದಗಳು ಹೇಳಬೇಕು. ಅದರಲ್ಲಿ ಈ ಒಂದು ನಾವು ಈ ಚೌಲ್ಟ್ರಿ ಕಟ್ಟಬೇಕಾದ್ರೆ ಬಹಳಷ್ಟು ಶ್ರಮ ಪಡ್ತಾ ಇದ್ರೆ ಅದಕ್ಕೆ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಏನ್ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ರು, ಅವರು ಮೊದಲನೇದಾಗಿ ಐವತ್ತು ಲಕ್ಷ ಘೋಷಣೆ ಮಾಡಿದ್ರು. ಆಮೇಲೆ ಆಮೇಲೆ ನಂತರ ನಂತರ ಐವತ್ತು ಲಕ್ಷ ಘೋಷಣೆ ಮಾಡಿದ್ರು. ವೀರಪ್ಪ ಮೊಯ್ಲಿಯವರು ಹದಿಮೂರು ಲಕ್ಷ ಘೋಷಣೆ ಮಾಡಿದ್ರು. ಇನ್ನೂ ಅನೇಕ ಮುಖಂಡರುಗಳು ಸುಮಾರು ಲಕ್ಷಗಳ ಸಮೇತ ಕೊಟ್ಟು ಮತ್ತು ಈ ತಾಲೂಕಿನ ಶಾಸಕರಾದಂಥ ಎಂ ಎಲ್ ಎ ಸಾಹೇಬರು ಕೂಡ ಅರವತ್ತು ಲಕ್ಷ ರೂಪಾಯಿ ಕೊಟ್ಟು ಇದನ್ನ ಅಭಿವೃದ್ಧಿ ಬಹಳ ಮುಂದೆ ಹೆಜ್ಜೆ ಇಟ್ಟಿದ್ದಾರೆ. ಇದನ್ನ ನಾವು ಕೂಡ ಇದ್ರ ಬಗ್ಗೆ ಸ್ವಾಗತಿಸ್ತಾ ಇದ್ದೀರಿ. ಯಾರೇ ಆಗಿದ್ರು ಕೂಡ ಈ ಸಮಾಜ ಎಲ್ಲ ಒಂದೇ ಅಂತ ಹೇಳ್ಬಿಟ್ಟು ನಾವು ಭಾವನೆ ತಿಳ್ಕೊಂಡು ಇವತ್ತಿನ ದಿವಸ ನಡಿಬೇಕಾಗಿರ್ತಕ್ಕಂಥ ಚುನಾವಣೆ ನಿಲ್ಲಿಸಿ ಇವತ್ತು ಎಲ್ಲರೂ ಒಮ್ಮತವಾಗಿ ಅವಿರೋಧವಾಗಿ ಆಯ್ಕೆಯಾಗಿ.